ನಮ್ಮ ಬೇಡಿಕೆ ನಮಗೆ ಕನಿಷ್ಠ ವೇತನ ಜಾರಿಗೆ ಮಾಡಲೇಬೇಕು ಅನ್ನೋ ತೀರ್ಮಾನ ಮಾಡ್ಕೊಂಡು ನಾವು ಇವತ್ತೆಲ್ಲರೂ ಇಲ್ಲಿ ಸೇರಿದ್ದೀವಿ. ನಮಗೆ ಸರ್ಕಾರ ಕನಿಷ್ಠ ವೇತನ ಜಾರಿಗೆ ತರೋವರೆಗೂ ನಾವು ಇಲ್ಲಿಂದ ಹೋಗಲ್ಲ ಅಂತ ನಿರ್ಧಾರ ಮಾಡಿದ್ದೀವಿ.
ಏನೆಲ್ಲ ಬೇಡಿಕೆ ಇದೆ ಮೇಡಮ್?
ನಮ್ಮ ಬೇಡಿಕೆ ಒಂದೇ ಬೇಡಿಕೆ ಇಟ್ಕೊಂಡು ನಾವು ಈ ಸರಿ ಬಂದಿರೋದು, ಕನಿಷ್ಠ ವೇತನ ಜಾರಿಗೆ ಮಾಡಬೇಕು.
ಎಷ್ಟಾಗಬೇಕು ವೇತನ
ಇಪ್ಪತ್ತೈದು ಸಾವಿರ,
ಸಹಾಯಕರಿಗೆ?
ಸಹಾಯಕರಿಗೆ ಹನ್ನೆರಡು ಸಾವಿರ, ಹದಿನೈದು,
ಲಾಸ್ಟ್ ಟೈಮು ಆಶಾ ಕಾರ್ಯಕರ್ತರು ಬಂದಿದ್ರು, ಅವ್ರ ಬೇಡಿಕೆ ಸರ್ಕಾರ ಈಡೇರಿಸಿತು.
ಟೀಚರ್ಸಿಗೆ ಇಪ್ಪತ್ತೈದು. ಈಡೇರಿಸಿದೆ ಅಂತ ಹೇಳ್ತಿದ್ದಾರೆ, ಅಷ್ಟೊಂದು ನಮಗೆ ಕ್ಲಾರಿಟಿ ಇಲ್ಲ.
ಅದಕ್ಕೋಸ್ಕರ ನೀವು ನಮ್ಮದು ಬೇಡಿಕೆ ಈಡೇರುತ್ತೆ ಅಂತ.
ಅವ್ರು ಬಂದಿದ್ದಾರೆ ಅನ್ನೋ ಉದ್ದೇಶಕ್ಕೆ ನಾವು ಬಂದಿಲ್ಲ. ನಾವು ಐವತ್ತು ವರ್ಷದಿಂದನೂ ಹೋರಾಟ ಮಾಡ್ತಾ ಇದ್ದೀವಿ. ಅವ್ರು ಇತ್ತೀಚೆಗೆ ಬಂದಿರೋದಲ್ವ. ನಮ್ದು ಈಗ ಸ್ಟಾರ್ಟಾಗಿ ಐವತ್ತು ವರ್ಷ ಆಯಿತು. ನಾವು ಬಿ ಎಲ್ ಒ ಕೆಲಸಗಳು ಮಾಡ್ತೀವಿ. ಆಮೇಲೆ ಯಾವುದೇ ರೀತಿ ಸರ್ವೆಗಳಿದ್ರು ನಮ್ಮನ್ನು ಯೂಸ್ ಮಾಡ್ಕೊತಾರೆ. ರಾಜ್ಯ ಸರ್ಕಾರದಿಂದ ಅನೇಕ ಕೆಲಸಗಳನ್ನ ನಮ್ಮಲ್ಲಿ ಮಾಡಿಸ್ಕೊತಿದ್ದಾರೆ. ಬಟ್ ಇವತ್ತಿನವರೆಗೂ ನಮಗೆ ಯಾವುದೇ ರೀತಿ ನಮ್ಮ ಕೆಲಸಕ್ಕೆ ಸರಿಯಾಗಿ ವೇತನ ನಮಗೆ ಸಿಗ್ತಾ ಇಲ್ಲ. ಅದೇ ನಮ್ಮ ಮನಸ್ಸಿಗೆ ನೋವಾಗಿರೋದು.
ಅಂಗನವಾಡಿಗಳಲ್ಲಿ ಮಕ್ಕಳು ಕಡಿಮೆ ಆಗ್ತಾ ಇದ್ದಾರೆ ಅಂತ ಇದಿದೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಮೇಡಮ್?
ಅಂಗನವಾಡಿಗಳಲ್ಲಿ ಮಕ್ಕಳು ಕಡಿಮೆ ಆಗ್ತಿದ್ದಾರೆ ಅನ್ನೋದಕ್ಕೆ ಕಾರಣ ಸರ್ಕಾರನೇ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ನಮಗೆ ತುಂಬ ಕೆಲಸಗಳು ಹೊರೆ ಹೊರಿಸ್ತಾ ಇದ್ದಾರೆ. ಆ ಕೆಲಸಕ್ಕೆ ಸರಿಯಾಗಿ ನಮಗೆ ವೇತನ ಕೊಡ್ತಾ ಇಲ್ಲ. ಆದ್ರೂ ನಾವು ಮಕ್ಕಳನ್ನ ನಿರಾಕರಿಸ್ತಿಲ್ಲ, ನಾವು ಮಾಡ್ತಾ ಇದ್ದೀವಿ. ತ ನಾವು ಒಬ್ಬರು ತಾಯಂದ್ರಾಗಿ ನಾವು ಮಕ್ಕಳಿಗೆ ನಾವೇನು ಕೊಡಬೇಕು ಅದು ಕೊಡ್ತಾ ಇದ್ದೀವಿ. ಆದರೂ ಜಾಸ್ತಿ ನಾವು ಮಕ್ಕಳ ಜೊತೆ ಸ್ಪೆಂಡ್ ಮಾಡೋಕೆ ಆಗ್ತಾ ಇಲ್ಲ ನಮ್ಮ ಈ ಸರ್ಕಾರದ ಅನೇಕ ಕೆಲಸಗಳಿಂದಾಗಿ. ನಾವು ಕೆಲಸ ಎಲ್ಲದನ್ನು ಮಾಡ್ತೀವಿ, ಬಟ್ ನಮಗೆ ಸರಿಯಾದ ವೇತನ ಕೊಡಬೇಕು. ನಮ್ಮ ಇಲಾಖೆ ಕೆಲಸಗಳು ಬಿಟ್ಟು ನಮಗೆ ಬೇರೆ ಯಾವ ಇಲಾಖೆಗಳ ಕೆಲಸನೂ ನಾವು ಮಾಡೋಕ್ಕೆ ಒಪ್ಪೋದಿಲ್ಲ.
ಆಶಾ ಇವರು ಅಂಗನವಾಡಿ ಟೀಚರ್ಸು ಮಕ್ಕಳಿಗೆ ಪಾಠ ಹೇಳ್ಕೊಡ್ಬೇಕಾಗಿತ್ತು, ಬಟ್ ಸರ್ಕಾರದ ಹೆಚ್ಚುವರಿ ಕೆಲಸಗಳಲ್ಲಿ ತೊಡಗೋದ್ರಿಂದ ಮಕ್ಕಳಿಗೆ ಅಲ್ಲಿನ ನೋಡ್ಕೊಳಕ್ಕೆ ಕಷ್ಟ.
ಹೌದು, ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ, ನಮಗೂ ಕಷ್ಟ ಆಗ್ತಿದೆ. ಮಕ್ಕಳಿಗೆ ನಾವು ಅನ್ಯಾಯ ಮಾಡ್ತಿದ್ದೀವಿ ಅಂತ ನಮಗೂ ಮನಸ್ಸಿಗೆ ನೋವಾಗ್ತಿದೆ. ಯಾಕೆಂದರೆ ಅದಕ್ಕೆ ಕಾರಣ ಸರ್ಕಾರನೇ. ನಮಗೆ ಆದಷ್ಟು ಬೇರೆ ಇಲಾಖೆ ಕೆಲಸಗಳಿಂದ ನಮಗೆ ಮುಕ್ತಿ ಕೊಡಬೇಕು. ನಮ್ಮ ಇಲಾಖೆ ಕೆಲಸಗಳನ್ನ ನಾವು ಮನಸ್ಪೂರ್ವಕವಾಗಿ ಮಾಡ್ತೀವಿ. ಅದಕ್ಕೆ ಸರಿಯಾಗಿ ನಮಗೆ ಕನಿಷ್ಠ ವೇತನ ಜಾರಿಗೆ ಕೊಡ್ ತರಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಅದು ಅಲ್ಲಿವರೆಗೂ ನಮ್ಮ ಹೋರಾಟ ಹೀಗೆ ಮುಂದುವರಿಯುತ್ತೆ.